ಹಸಿದು ಎಕ್ಕೆಯ ಕಾಯ ಮೆಲಬಹುದೇ? ನೀರಡಿಸಿ ವಿಷವ ಇಂಟುಲಬಹುದೇ? ಸುಣ್ಣದ ತುಯ್ಯಲ ಬಣ್ಣ ಒಂದೇ ಎಂದಡೆ ನಂಟುತನಕ್ಕೆ ಉಣ್ಣಬಹುದೇ? ಲಿಂಗ ಸಾರಾಯ ಸಜ್ಜನರಲ್ಲದವರ ಕೂಡಲ ಸಂಗಮ ದೇವನೆಂತೊಲಿವನು.
ಈ ವಚನದ ಅರ್ಥ, ವ್ಯಕ್ತಿಗೆ ಬಹಳ ಹಸಿವಾಗಿದೆ, ದೇಹ ನಿತ್ರಾಣಗೊಂಡು ಕುಸಿಯುವ ಸ್ಥಿತಿಗೆ ಬಂದಿದೆ, ತಿನ್ನಲು ಏನೂ ಸಿಗುತ್ತಿಲ್ಲ. ಆಗ ವಿಷದ ಗುಣದಿಂದ ಕೂಡಿದ ಎಕ್ಕೆಯ ಕಾಯಿ ಸಿಗುತ್ತದೆ. ಹಾಗೆಂದು ಅದನ್ನು ತಿನ್ನಲಾದೀತೆ? ತಿಂದರೆ ವಿಷವೇರಿ ಸಾಯುವುದು ಖಚಿತ. ಮತ್ತೊಬ್ಬ ವ್ಯಕ್ತಿಗೆ ಬಹಳಷ್ಟು ಬಾಯಾರಿಕೆಯಾಗಿ ನೀರು ಸಿಗದೆ ಕಂಗಾಲಾಗಿದ್ದಾನೆ. ಅಂಥ ಸನ್ನಿವೇಶದಲ್ಲಿ ವಿಷವು ಸಿಕ್ಕಿತೆಂದು ಕುಡಿದು ಬಿಡಲಾಗುವುದೇ? ಸುಣ್ಣವನ್ನು ಕಲಸಿ ಇಟ್ಟ ನೀರು ಹಾಲಿನ ಬಣ್ಣವನ್ನೇ ಹೊಂದಿರುತ್ತದೆ ಎಂದ ಮಾತ್ರಕ್ಕೆ ನಂಟರು ಬಂದಾಗ ಸುಣ್ಣದ ನೀರು ಕುಡಿಸಬಹುದೇ? ಸಾರಾಯ ಸಜ್ಜನಿಕೆ ಇಲ್ಲದವರನ್ನು ದೇವರು ಹೇಗೆ ಮೆಚ್ಚಿಕೊಳ್ಳಲು ಸಾಧ್ಯ? ಜೀವನ ಪಥದಲ್ಲಿ ಮಾನವನು ಸಾಗುವಾಗ ಅನೇಕ ದುರ್ಬರ ಪ್ರಸಂಗಗಳು ಎದುರಾಗುತ್ತವೆ. ಬಡತನ, ರೋಗ, ರುಜಿನ ಮುಂತಾದವು ಎರಗುತ್ತವೆ. ಆಗ ವ್ಯಕ್ತಿಯು ಅಡ್ಡದಾರಿ ಹಿಡಿದರೆ ಆ ಬಡತನದಿಂದ ಪಾರಾಗಲು ಸಾಧ್ಯವೆಂದು ಮನಸ್ಸು ಹೊಯ್ದಾಡುತ್ತದೆ. ಅನೀತಿಯ ಮಾರ್ಗದಲ್ಲಿ ಸಾಗಿದರೆ ಬಡತನ ದೂರವಾಗಿ ತಾತ್ಕಾಲಿಕ ಸುಖ ಸಿಗಬಹುದು. ಆದರೆ ಅಡ್ಡದಾರಿ ಹಿಡಿಯುವುದರಿಂದ ಮೇಲೇಳಲಾರದ ಪಾಪಕೂಪದಲ್ಲಿ ಬೀಳಬೇಕಾಗುವುದಷ್ಟೇ. ಅದಕ್ಕಾಗಿ ಧರ್ಮಪಿತರು ಹೇಳುವುದು, ಸಂಬಳದ ಹಣ, ಲಂಚದ ಹಣ ಎರಡು ನೋಟಿನ ರೂಪದಲ್ಲೇ ಇರುತ್ತವೆ ಎಂದ ಮಾತ್ರಕ್ಕೆ ಲಂಚವನ್ನು ಪಡೆದರೆ ಹಾಲು ಕೀರು ಸುಣ್ಣದ ನೀರು ಒಂದೇ ಬಣ್ಣದವು ಎಂದು ಸುಣ್ಣದ ನೀರನ್ನು ಕುಡಿದಂತೆ ಆಗುವುದು. ಆದ್ದರಿಂದ ವ್ಯಕ್ತಿಯ ಜೀವನ ಮತ್ತು ಗಳಿಕೆ ಎರಡು ಸತ್ಯಶುದ್ಧವಾಗಿರಬೇಕು. ಪಾಪ ಮಾರ್ಗದಿಂದ ಹಣವನ್ನು ಗಳಿಸಿ ಅದನ್ನು ದೇವರ ಹುಂಡಿಗೆ ಹಾಕಿ ಪಾಪ ತೊಳೆದುಕೊಳ್ಳುತ್ತೇನೆ ಎಂಬ ಅಜ್ಞಾನಿಯಂತಹ ಪರಿಸ್ಥಿತಿ ಇವನದಾದಿತು. ದೇವರ ಸಾಕ್ಷಿಯಾಗಿ ಸಜ್ಜನಿಕೆ ಅಳವಡಿಸಿಕೊಳ್ಳುವುದು ಮುಖ್ಯ.